ರೈತ ಬಾಂಧವರೇ, ನೀವು ತಮ್ಮನೇಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ double share multicrop machine ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ ಅಶೋಕ್ ಅನ್ನೋರು. ಅಣ್ಣಾರ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣಾರ, ನಿಮ್ಮನ್ನ ಭೇಟಿಯಾಗಿ ತುಂಬ ಖುಷಿ ಆಯ್ತು ನಮಗೆ.
ಹಾಂ ಸರ್, thank you sir.
ಯಾಕಂತ ಹೇಳಿದ್ರೆ ಈಗ ರೀಸೆಂಟಾಗಿ ಒಂದು ರಾಶಿ ಮಷಿನ್ ತೊಗೊಂಡು ಒಳ್ಳೆ ಆದಾಯ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ.
ಹಾಂ ಸರ್.
ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಮಗೆ ರೈತರಿಗೆಲ್ಲ ತಿಳಿಸ್ಕೊಡ್ರಿ, ರೈತರು ಕೂಡ ಇದನ್ನ ಮಷಿನ್ ತೊಗೊಂಡು ಸೀಸನ್ ಟೈಮ್ನಲ್ಲಿ ಯಾವ ರೀತಿ ದುಡಿಸ್ಕೋಬೋದು ಮತ್ತು ಇದರ ಒಂದು ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ, ಡೀಸೆಲ್ ಖರ್ಚು ಎಷ್ಟು ಬರುತ್ತೆ.
ಹಾಂ ಸರ್. ಹಾಂ ಸರ್. ನನ್ನ ಹೆಸರು ಅಶೋಕ್ ಮಂಜಪ್ಪ ಹುಂಡೇಕರ್ ಅಂತೇಳಿ ಸರ್.
ಹಾಂ ರೀ,
ನಮ್ಮದು ಪ್ರಾಪರ್ ಮನಕವಾಡ, ಅಣ್ಣಿಗೇರಿ ತಾಲೂಕು, ಧಾರವಾಡ ಡಿಸ್ಟಿಕ್ ಸರ್.
ಹಾಂ ರೀ. ಯಜಮಾನ್ರೆ, ಎಷ್ಟು ದಿವಸ ಆಯ್ತು ರೀ ಮಷಿನ್ ತೊಗೊಂಡು ನೀವೀಗ?
ನಾ ಮಷಿನ್ ತೊಗೊಂಡು 2.5 ತಿಂಗಳಾಯ್ತು ಸರ್. ಇದನ್ನು 2.5 ತಿಂಗಳಾಯ್ತು ಸರ್.
2.5 ತಿಂಗಳಾಯ್ತು ಹಂಗೆ. ಓಕೆ ಓಕೆ. ಯಾವ ಕಂಪ್ನಿದು ಮತ್ತು ಎಲ್ಲಿ ತೊಗೊಂಡ್ರಿ?
ಇದು ಡಬಲ್ ಸೇರ್ ಅಂತೇಳಿ ಸರ, ರಾಜಸ್ಥಾನದ ಮಷೀನ.
ಹಾಂ ರೀ. ಹಾಂ,
ಗದಗ Omkar associate ಅವ್ರ ಕಡೆಗೆ ನಾನು ಇದನ್ನು ತೊಗೊಂಡೀನಿ ಸರ್.
ಏನು ರೀಸನ್ ಅಂತ ತಿಳ್ಕೊಬೋದಾ ರೀ? ಮಾರ್ಕೆಟ್ ಒಳಗೆ ತುಂಬ ಥರ ಬ್ರ್ಯಾಂಡ್ ಇದಾವೆ.
ಸರ್, ಬ್ರ್ಯಾಂಡ್ ಸಿಕ್ಕಾಪಟ್ಟೆ ಇದಾವೆ, ಅವಕ್ಕೂರ್ ತಕ್ಕಂಗೆ ಅವು ಕೆಲಸ ಮಾಡ್ತಾವೆ.
ಹ್ಞೂ.
ಆದ್ರೆ high quantity, high quality, high capacity ಇರೋ ಮಷಿನ್ ಇದೆ ನನಗೆ ಅನಿಸ್ತು ಸರ್.
ಹಾಂ ಹಾಂ.
ಅದಕ್ಕೆ ನಾ ಇದನ್ನು ತೊಗೊಂಡೀನಿ ಸರ್. ಇದು ಕ್ವಾಂಟಿಟಿ ಸಿಕ್ಕಾಪಟ್ಟೆ ತೊಗೊಳುತ್ತೆ ಸರ್. ಈ ಫುಲ್ ಎಷ್ಟು ಹಾಕಿದರೂ ತೊಗೊಳುತ್ತೆ ಸರ್. ಇದು
ಓಕೆ ಓಕೆ. ಅಂದರೆ ಇಲ್ಲಿ ಇಬ್ರು ಹಾಕ್ತಿರ್ತಾರೆ, ಇನ್ನೊಂದು ಇಬ್ಬರನ್ನ 4 ಜನನ ಹಾಕ್ಸಿದ್ರು.
4 ಜನ 6 ಜನ ಹಾಕಿದ್ರು ಇದು ಕ್ವಾಂಟಿಟಿ ತೊಗೊಳುತ್ತೆ ಸರ್.
ಹಾಂ ಹಾಂ.
ಪ್ಲಸ್ ಏನಂತಂದ್ರೆ ಮನುಷ್ಯರು ಯಾರು ಇದ್ರ ಹತ್ರ ಹೋಗಂಗಿಲ್ಲ, ದೂರ ನಿಂತು ಹಾಕೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಇಲ್ಲಿ ಕೈ ಹೋತು, ಕಾಲು ಹೋತು, ಧೂಳು ಒತ್ತು ಏನೂ ಇಲ್ಲ ಸರ್.
ಸುಮ್ಮನೆ ನಿಂತು ಹಾಕ್ಬಿಡೋದು.
ಇಲ್ಲಿ ನಿಂತ್ಕೊಂಡು ಹಿಂಗೆ ಒಗದು ಹೋಗೋದು, ಆ ಮಷಿನ್ ಸಮೀಪ ಹೋಗಲ್ಲ. Safety purpose sir.
Okay okay. ಮಾಡಲ್ಲೇ ಈ ಥರ ಕರುವಲ್ಲಿ ಆ ಥರ ಸಿಸ್ಟಮ್ ಇದೆ, ಒಂದು ಡಿಗ್ರಿ ಮೇಲಿದೆ.
ಒಂದು ಆ ಥರ ಸಿಸ್ಟಮ್ ಇದೆ ಸರ್, ಡಿಗ್ರಿ ಮೇಲೆ ಇದೆ ಸರ್.
ಹ್ಞೂ ಸರ್, ಇದ್ರದ್ದು ಏನು ಸೀಕ್ರೆಟ್ ಅಂತ ತಿಳ್ಕೊಬೋದು ರೀ ನಾನು? ಅಂದ್ರೆ ನೀವು ಜಾಸ್ತಿ ಲೋಡ್ ಹಾಕಿದ್ರೆ ಕೆಲವೊಂದು ಬಂದು ಬೀಳ್ತಾವೆ, ಕೆಲವೊಂದು ಒದ್ದಾಡ್ತಾವೆ, ಬಟ್ ಇದು ಎಷ್ಟು ಹಾಕಿದ್ರೆ ಲೋಡ್ ತೊಗೊಂತೈತಿ ಅಂದ್ರೆ ಏನು ರೀಸನ್?
ಲೋಡ್ ಏನು ರೀಸನ್ ಅಂದ್ರೆ ಸರ, ಇದು ಬ್ಲೇಡ್ ಇದೆ ಸರ್, ಇದ್ರೊಳಗೆ ಬೋಲ್ಟ್ ಇಲ್ಲ, ಬ್ಲೇಡ್ ಸಿಸ್ಟಮ್ ಮಾಡಿದ್ದಾರೆ.
ಹಾಂ ಹಾಂ. ಓಕೆ.
ಒಂದು 140 ಬ್ಲೇಡ್ ಇದೆ ಸರ್ ಒಳಗೆ.
140 ಬ್ಲೇಡ್.
140 ಬ್ಲೇಡ್ ಇದೆ ಸರ್, ಒಂದು ಬೋಲ್ಟ್ ಇಲ್ಲ ಇದ್ರೊಳಗೆ.
ಓಕೆ ಓಕೆ. ಹಾಂ ಹಾಂ.
ಸ್ವಲ್ಪ ಹಸಿ ಇದ್ರೂ ಮಾಲ್ ಕತ್ತರಿಸಿ ಒಗೆದು ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಹೋಗಿ ಅಲ್ಲಿ ಬಿದ್ದು ವೇಸ್ಟೇಜ್ ಕೆಳಗೆ ವಾಪಸ್ ಸ್ವಲ್ಪ ವೇಸ್ಟೇಜ್ ಬರ್ತಾವ್ರಿ ಬೇರೆ ಮಷಿನ್ ಒಳಗೆ.
ಹಾಂ ಹಾಂ.
ಅವಾಗ ಏನಾಗುತ್ತೆ ಅಂದ್ರೆ ಇದು ವೇಸ್ಟೇಜ್ ಕೆಳಗೆ ಕೆಡವಲ್ಲ, ಇದ್ರ ಮುಖಾಂತರ ಹಾಸಿ ಇಲ್ಲಿ ತಂದು ಕೆಡವುದು ಸರ್. ಇದು ಇಲ್ಲಿ ವರ್ಮ್ ಇದೆ ಸರ್, ಇದು ವರ್ಮ್, ಈ ಪೈಪ್ ಇದೆ, ಅಲ್ಲಿದೆ, ಇಲ್ಲಿದೆ ಬರುತ್ತೆ ಸರ್, ತೋರಿಸ್ತೀನಿ.
ಓಕೆ ಓಕೆ. ಇಲ್ಲೊಂದು ಆಪ್ಷನ್ ಇದೆ. ಹಾಂ ಹಾಂ ಹಾಂ. ಓಕೆ.
ಇಲ್ಲಿಂದ ಕಾಳು ಬರುತ್ತೆ ಸರ್ ಒಳಗೆ, ಇಲ್ಲಿಂದ ಕಾಳು ಬಂದು ಇಲ್ಲಿ ಮುಂದೆ ಹೋಗುತ್ತೆ, ಇಲ್ಲೇ ವೇಸ್ಟೇಜ್ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ.
ಈ ಪೈಪಿನ ಮುಖಾಂತರ ವಾಪಸ್ ಹೋಗಿ ಇಲ್ಲೇ ಟೋಕ್ರಿಗೆ ಬಿದ್ದುಬಿಡುತ್ತೆ ಸರ್, ವಾಪಸ್ ಇದ್ರೊಳಗೆ ಬೀಳುತ್ತೆ ಸರ್.
ಮತ್ತೆ ರಿಟರ್ನ್ ಮತ್ತೆ ಇದರಲ್ಲಿ ಬೀಳುತ್ತೆ ವೇಸ್ಟ್ ಎಲ್ಲ.
ಇಲ್ಲ ಅಂದ್ರೆ ರೈತರಿಗೆ ಏನಾಗ್ತಿತ್ತು ಅಂದ್ರೆ ಸರ್, ಇದನ್ನ ತೆಗೆದು ಹಾಕಕ್ಕೆ ಒಂದೆರಡು ಲೇಬರ್ ಬೇಕು, ಪ್ಲಸ್ ಅದನ್ನು ಹಾಕಿದ್ರು ಜಲ್ದಿ ಕ್ಲೀನ್ ಆಗಲ್ಲ, ಜಲ್ದಿ ಜಲ್ದಿ ಹಾಕೋಕ್ಕಾಗಲ್ಲ, ಆ ಥರ ಪ್ರಾಬ್ಲಮ್ ಇತ್ತು ಸರ್.
ಓಕೆ ಓಕೆ. ಹಾಂ ಹಾಂ.
ಅದು ಇದೆಲ್ಲ ಕ್ಲಿಯರ್ ಇದೆ ಸರ್.
ಹ್ಞೂ ಹ್ಞೂ. ಇಲ್ಲಿಗೆ
ಮತ್ತೇನಿದೆ ಅಂದ್ರೆ ಸರ, ಇಲ್ಲಿ ಹಾಸಿ ಹೊಟ್ಟು ಬರುತ್ತೆ ಸರ್. ಹೊಟ್ಟು ರೈತರಿಗೆ ಸರ ಇಷ್ಟಿಷ್ಟು ದೊಡ್ಡ ಹೊಟ್ಟಾಗುತ್ತೆ ಸರ್ ಈ ಮಷಿನ್ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟಿಷ್ಟು ದೊಡ್ಡದೆಲ್ಲ ಹೊಟ್ಟಾಗುತ್ತೆ ಸರ್. ಅಂದರೆ ದನ ತಿನ್ನೋಕ್ಕೂ ಒಂದು ಅನುಕೂಲ ಇದೆ ಸರ್. ಬೇರೆ ಮಷಿನ್ ಕಂಪೇರ್ ಮಾಡಿದಾಗ ಹೊಟ್ಟು ಪೂರ ಸೂಸಾಗುತ್ತೆ ಸರ್.
ಹ್ಞೂ ಹ್ಞೂ
ದನಕ್ಕೆ ತಿನ್ನೋಕ್ಕಾಗಲ್ಲ, ಗಂಟ್ಲಕ್ಕೆಲ್ಲ ಆಡಿರ್ತದೆ ಸರ್.
ಹಾಂ ರೀ, ಹಾಂ,
ಅದು ಗೊಬ್ಬರ ಆಗಿ ಹೋಗುತ್ತೆ ಸರ್, ದನ ತಿನ್ನೋಕ್ಕಾಗಲ್ಲ.
ಕರೆಕ್ಟ್.
ಈ ಮಷಿನ್ ಒಳಗೆ ಇಷ್ಟು ದೊಡ್ಡದೆಲ್ಲ ಹೊಟ್ಟಾಗುತ್ತೆ ಸರ್.
ಹ್ಞೂ ಹ್ಞೂ
ಇದ್ರೊಳಗೆ
ಬಟ್ ರೈತರು ಇದನ್ನೆಲ್ಲ ಪ್ರತಿಯೊಂದು ಅಬ್ಸರ್ವ್ ಮಾಡಿ ನಿಮ್ಗೆ ಬಾಡಿಗೆ ಹೇಳ್ತಾರೆ.
ಅಬ್ಸರ್ವ್ ಮಾಡಿ ನಮಗೆ ಬಾಡಿಗೆ ಹೇಳ್ತಾರೆ ಸರ್.
ಕರೆಕ್ಟ್ ಕರೆಕ್ಟ್ ರೈಟ್.
ಇಲ್ಲೇ ಸ್ವಚ್ಛವಾಗಿರುವಂಥ ಕಾಳು ಬರುತ್ತೆ ಸರ್.
ಹಾಂ ಹಾಂ
ಇಲ್ಲಿ ಬಂದು ಇದ್ರೊಳಗೆ ಬಿದ್ದು ಇಲ್ಲಿಂದ ಲಿಫ್ಟ್ ಆಗಿ ಟ್ರಾಲಿಗೂ ಹಾಕ್ಬೋದು ಸರ.
ಹ್ಞೂ ಹಾಂ
ಪ್ಲಸ್ ಇಲ್ಲಿ ಚೀಲ ಹಚ್ಚಿ ಚೀಲಕ್ಕೂ ತುಂಬೋದು ಸರ್.
ಇಲ್ಲಿ ಲೇಬರ್ನ ಅವಶ್ಯಕತೆನೇ ಬರೋಂಗಿಲ್ಲ ನಿಮ್ಗೆ.
ಲೇಬರ್ ಅವಶ್ಯಕತೆ ಬೀಳೋದಿಲ್ಲ.
ಹಾಂ ಹಾಂ ಟೋಟಲ್ ಎಷ್ಟು ಮಂದಿ ಬೇಕಾಗ್ಬೋದು ಸರ್ ಈ ಮಷಿನ್ ಆಪ್ರೇಟಿಗೆ?
ಇದು ಮಷಿನ್ ಆಪ್ರೇಟರ್ ಬರೀ ಅಲ್ಲಿ ಹಿಂದಿರುವಂಥ ಮಾಲ್ ಇರುತ್ತಲ್ಲ ರೈತರದ, ಬಳ್ಳಿ ಆಗಲಿ, ತೆನಿ ಆಗಲಿ, ಕಾಯಿ ಆಗಲಿ, ಏನೇ ಇರಲಿ, ಅದನ್ನು ಹಾಕ್ಲಿಕ್ಕೆ ಅಷ್ಟೇ ಒಂದು 4 ಜನ ಇದ್ದರೆ ಸಾಕು ಸರ್.
ಹಾಂ ಸರ್, ಮಷಿನ್ ಎಷ್ಟು ತಿಂಗಳ ದುಡಿಯುತ್ತೆ ವರ್ಷದಲ್ಲಿ ಇದು, ಮತ್ತು ಖರ್ಚು ಎಷ್ಟು ಬರುತ್ತೆ, ಡೀಸೆಲ್ ಎಷ್ಟು ಹೋಗುತ್ತೆ, ಉಳಿತಾಯ ಎಷ್ಟಾಗುತ್ತೆ?
ಸರ ಡ್ರೈ ಮಾಲ್ ಏನೇ ಇದ್ರೂ ನಡೀತದೆ ಸರ್ ಈ ಮಷಿನ್ ಒಳಗೆ.
ಹಾಂ ಹಾಂ
ಇದು ಸೀಸನ್ ಅಂತ ಹೇಳೋಕ್ಕಾಗಲ್ಲ, ಡ್ರೈ ಇರಲಿ, ಡ್ರೈ ಇದ್ದು ಯಾವುದಿದ್ರೂ ನಡೀತದೆ ಸರ್ ಇದ್ರೊಳಗೆ.
ಹ್ಞೂ ಕಡ್ಲಿ ಹ್ಞೂ
ಶೇಂಗಾ, ಗೊಂಜಾಳ, ಭತ್ತ ಬಿಟ್ಟು ಗೋಧಿ, ಜೋಳ, ಕಡ್ಲಿ, ಹೆಸರು, ಸೋಯಾಬೀನ್ ಏನೇ ಇರಲಿ ಸರ್, ಯಾವುದಿದ್ರೂ ಹಾಕಿ sir.
ಹ್ಞೂ
Multi crop
sir, diesel ಖರ್ಚು ಎಷ್ಟು ಬರುತ್ತೆ ಸರ್? ರಾಶಿ ಲೆಕ್ಕದಲ್ಲಿ ಮಾಡ್ತೀರಾ ಅಥವಾ ಕ್ವಿಂಟಲ್ ಲೆಕ್ಕನ ಯಾವ ರೀತಿ?
ಸರ್. ಕ್ವಿಂಟಲ್ ಲೆಕ್ಕದಲ್ಲಿ ನೋಡಿದರೆ ಸರ 3000 ರೂಪಾಯಿ ಡೀಸೆಲ್ ಹಾಕಿದ್ರೆ 120 ಕ್ವಿಂಟಲ್ ಮಟ್ಟ ತೆಗೀತದೆ ಸರ್.
ಓಕೆ.
ಅಂದ್ರೆ ಗಾಡಿ ಸ್ವಲ್ಪ ಹೈ ಕೆಪಾಸಿಟಿ ಇದೆ ಸರ್, ನಂದು ದೊಡ್ಡ ಗಾಡಿ ಇದೆ, 50 HP ಗಾಡಿ ಇದೆ ಸರ್.
ಹ್ಞೂ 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 ಓಕೆ.
ಅದಕ್ಕೋಸ್ಕರ ಇದು ಸ್ವಲ್ಪ ಡೀಸೆಲ್ ಜಾಸ್ತಿ ಕುಡಿತದೆ ಸರ್.
ಹ್ಞೂ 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 ಎಷ್ಟು HP ಹಾಕ್ಬೋದು ಸರ್ ಈಗ? Sonalika Sikandar 50 HP 47 R.
50 HP minimum ಬೇಕಾಗುತ್ತೆ ಸರ್.
ಹಾಂ ಹಾಂ
ಅದಕ್ಕಿಂತ ಕಡಿಮೆ ಹಾಕಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸರ್, ಹಸಿ ಗಿಸಿ ಇದ್ದಾಗ ಹೊಡ್ಯೋಕ್ಕಾಗಲ್ಲ.
ಓಕೆ.
50 HP ಹಾಕಿದ್ರೆ ಸ್ವಲ್ಪ ಒಳ್ಳೆಯ ರೀತಿಯಿಂದ ಹೊಡಿತದೆ ಸರ್.
ಹ್ಞೂ ಹ್ಞೂ ಸರ್, ಈ ಮಿಷಿನಲ್ಲಿ ಓವರಾಲ್ ಈಗ ಮೇಂಟೆನೆನ್ಸ್ ಏನೇನು ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಮೇಂಟೆನೆನ್ಸ್ ಏನಿಲ್ಲ ಸರ, ಓನ್ಲಿ ಒಂದು ವೀಕ್ಲಿ ಒಂದು ಸಲ ಗ್ರೀಸ್ ಎಲ್ಲ ನೋಡ್ಕೋಬೇಕು ಸರ್, ಬೇರಿಂಗ್ ಗೀರಿಂಗ್ ಎಲ್ಲ ಅದಷ್ಟೇ ಸರ್, ಮತ್ತೇನಿಲ್ಲ.
ಹ್ಞೂ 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 ಓಕೆ ಸರ್, ಸೀಸನ್ ಟೈಮ್ನಲ್ಲಿ ಎಷ್ಟು ದುಡ್ಕೋಬೋದು ಸರ್ ನಿಮ್ಮ ಪ್ರಕಾರ
ಇಲ್ಲ ಅಂತಂದ್ರೆ ಒಂದು 2 ಲ್ಯಾಕಿಂದ 3 ಲ್ಯಾಕ್ ಮಟ್ಟ ದುಡಿಬೋದು ಸರ್, ಒಂದು ಸೀಸನಲ್ಲಿ ದುಡಿಬೋದು sir.
ಒಂದು ಸೀಸನಲ್ಲಿ? Okay okay sir, total ಎಷ್ಟು ಬಂಡವಾಳ ಹಾಕಿದ್ದೀರಾ, ಎಷ್ಟು ಸಬ್ಸಿಡಿ ಸಿಕ್ಕಿದೆ ಅದ್ರ?
ಟೋಟಲ್ ನಾ ಬಂಡವಾಳ ಈ ಮಷಿನ್ಗೆ ಅಂತ ಹಾಕಿರೋದು 5,10,000 ರೂಪಾಯಿ ಸರ.
ಹ್ಞೂ
1 ಲಕ್ಷ ರೂಪಾಯಿ ನಂಗೆ ಸಬ್ಸಿಡಿ ಅಂತ ಕೊಟ್ಟಿದ್ದಾರೆ ಸರ್, ಸಬ್ಸಿಡಿ ಬಂದಿದೆ ಸರ್.
1 ಲಕ್ಷ ಸಬ್ಸಿಡಿ ಬಂದಿದೆ ನಿಮ್ಗೆ. ಓಕೆ ಸರ್, ಕರ್ನಾಟಕದಾದ್ಯಂತ ವಿಡಿಯೋನ ನೋಡ್ತಿರ್ತಾರೆ ರೈತರು, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಏನಿಲ್ಲ ಸರ್, ಈ ಮಷಿನ್ ತೊಗೊಳ್ರಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತದೆ, ಏನು ಪ್ರಾಬ್ಲಮ್ ಇಲ್ಲ, ರೈತರಿಗೆಲ್ಲ ಕ್ಲಿಯರಿಟಿ ಇದೆ.
ಹ್ಞೂ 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 ಹ್ಞೂ
ಮತ್ತು ಬೇರೆ ಮಷಿನ್ಗೆ ಹಾಕಿ ಅದರಲ್ಲಿಂದ ಕ್ಲೀನ್ ಮಾಡೋ ಕಡ್ಡಿ ಬುಡ್ಡಿ ಮಣ್ಣು ಅದಕ್ಕೆ ಏನೇನೋ ಹೊಲಸಾಟ್ ಬರುತ್ತೆ, ಅದನ್ನು ಹಾಕ್ಲಿಕ್ಕೆ ಮತ್ತೊಂದು ಮಷಿನ್ ಯೂಸ್ ಮಾಡೋದು, ಅದಕ್ಕೆ ಲೇಬರ್ ಚಾರ್ಜು ಅದೆಲ್ಲ ಡಬಲ್ 1 2 ತ್ರಿಬಲ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಒಂದೇ ಮಷಿನ್ಗೆ ಒಂದೇ ಸಲ ಹಾಕಿಬಿಟ್ರೆ ಸೀದಾ ಒಂದೇ ಸಲಕ್ಕೆ ಮಾರ್ಕೆಟಿಗೆ ಹೋಗಿಬಿಡುತ್ತೆ.
ಓಕೆ.
ಒಳ್ಳೆಯ ಕ್ಲಿಯರೆನ್ಸ್ ಇದೆ, ಕ್ಲಿಯರಿಟಿ ಇದೆ.
ರೈತ ಬಾಂಧವರೇ, ನೋಡಿದ್ರಲ್ಲ, ಅಶೋಕ್ ಅನ್ನೋರು ಅವರ ಒಂದು ಸಮಯನ ಫ್ರೀ ಮಾಡ್ಕೊಂಡು ನಮ್ಮ ಜೊತೆ ಅವರ ಮಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳಿದರು. ಸೊ ಗದಗ್ನಲ್ಲಿ ಬರುವಂತಹ Omkar associate ಅವರ ಶೋರೂಮ್ ನಂಬರನ್ನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತಾನೆ. ಇದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಡೈರೆಕ್ಟಾಗಿ ನೀವು ಶೋರೂಮ್ಗೆ ಹೋಗಿ ವಿಸಿಟ್ ಮಾಡಿಬಿಟ್ಟು ಮಷೀನನ್ನು ನೋಡ್ಬೋದು. ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ ಸರ್.